ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya Anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ಎಲ್ಲಾದ್ರೂ ಫಂಕ್ಷನಿಗೆ ಹೋಗ್ತಿದೀವಿ ಅಂತಂದ್ರೆ ಇನ್ಸ್ಟೆಂಟ್ ಗ್ಲೋ ಬೇಕು, ಚೆನ್ನಾಗಿ ಕಾಣಬೇಕು ಫೇಸು ಅಂತ ಹೇಳಿದ್ರಿ. ನಾನು ಇದನ್ನು ಸ್ವಲ್ಪ ದಿನದಿಂದ ಯೂಸ್ ಮಾಡ್ತಿದ್ದೀನಿ, ತುಂಬಾ ಏನು ಲಾಂಗ್ ಟೈಮಿಂದ ಏನು ಯೂಸ್ ಮಾಡ್ತಿಲ್ಲ. ಎವರ್ ಯೂತ್ ಅವ್ರದ್ದು golden glow peel off mask ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ. ಈ ಮಾಸ್ಕ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸ್ ಇನ್ಸ್ಟೆಂಟ್ ಆಗಿ ಗ್ಲೋ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇದು ಲಾಂಗ್ ಟೈಮ್ ಗ್ಲೋ ಆಗಿ ಏನು ಉಳ್ಕೊಳ್ಳಲ್ಲ, ಆಗ ನಿಮಗೆ ಗ್ಲೋ ಆಗುತ್ತೆ. ಮತ್ತೆ ನೀವು ನಾರ್ಮಲ್ ಆಗಿ ಫೇಸ್ ವಾಶ್ ಎಲ್ಲ ಮಾಡಿದ್ರಿ ಅಂದ್ರೆ ಆ ಗ್ಲೋ ಇರಲ್ಲ. ಇದು ತುಂಬಾ ಚೆನ್ನಾಗಿದೆ, ಇದನ್ನ ನೀವು ಯೂಸ್ ಮಾಡಿ. ಇದನ್ನ ನಾನು ಒಂದು three to four times use ಮಾಡಿದ್ದೀನಿ. ಯಾವುದೇ ರೀತಿಯಾದಂತಹ ಅಲರ್ಜಿ ಆಗಿರ್ಬೋದು, ಸ್ಕಿನ್ ಇನ್ಫೆಕ್ಷನ್ ಆಗಿರ್ಬೋದು, ಏನೂ ಆಗಿಲ್ಲ. ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಇದನ್ನ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಮ ಮುಖದ ಮೇಲೆ ಏನಾದರೂ ಕೂದಲಿದ್ರೆ ಅದು ಕೂಡ ರಿಮೂವ್ ಮಾಡುತ್ತೆ. ಆ ಹುಬ್ಬಿಗೆಲ್ಲ ಅಪ್ಲೈ ಮಾಡಬೇಡಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿರೋದು Ever Youth natural golden glow peel off mask, ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ. ಅದ್ರ ಜೊತೆಗೆ ನಾನು ಅರ್ಧ ಆಲೂಗೆಡ್ಡೆ ತಗೊಂಡಿದ್ದೀನಿ, ವೇಸ್ಟ್ ಆಗಬಾರ್ದಲ್ವಾ, ಸ್ವಲ್ಪ ಆಲೂಗೆಡ್ಡೆನ ತಗೊಂಡಿದ್ದೀನಿ. ಅದ್ರ ಜೊತೆಗೆ coffee powder, Bru coffee powder ತಗೊಂಡ್ರೆ ತುಂಬಾನೇ ಒಳ್ಳೇದು. ಎಸ್, ಇವಾಗ ಮಾಸ್ಕ್ನ ಸ್ಟಾರ್ಟ್ ಮಾಡೋಣ. ಯಾವುದೇ ಫೇಸ್ ಮಾಸ್ಕ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡಬೇಕು. ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ ಬರ್ತೀನಿ. ನಾನಿವಾಗ ಫೇಸ್ ವಾಶ್ ಮಾಡಿ ಬಂದಿದ್ದಾಯ್ತು. ಅಕ್ಕಿ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡಿದ್ದೀನಿ. ನಂಗೆ ಅಕ್ಕಿ ಹಿಟ್ಟು ತುಂಬ ಕಂಫರ್ಟಬಲು. ನಾನು ಯಾವಾಗಲೇ ಫೇಸ್ ವಾಶ್ ಮಾಡಿದ್ರು ಅಕ್ಕಿ ಹಿಟ್ಟಲ್ಲೇ ಫೇಸ್ ವಾಶ್ ಮಾಡೋದು. ಅದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋನ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡಿದ್ದಾಯ್ತು. ಒಂದು ಹೇರ್ ಬ್ಯಾಂಡನ್ನು ಹಾಕೊಳ್ತಿದ್ದೀನಿ, ಯಾಕೆಂತಂದ್ರೆ ಅದು ಪೀಲ್ ಆಫ್ ಮಾಸ್ಕ್ ಕೂದಲಿಗೆ ಟಚ್ ಆಗಬಾರ್ದು. ಮೊದಲಿಗೆ ನಾನು ಆಲೂಗೆಡ್ಡೆನ ಚಿಕ್ಕದ್ರಲ್ಲಿ ತುರ್ಕೊಳ್ತೀನಿ. ಅಂದ್ರೆ ಆಲೂಗೆಡ್ಡೆ ರಸ ಬೇಕು ನನಗೆ, ಆಲೂಗೆಡ್ಡೆ ಏನು ಬೇಡ. ಸ್ವಲ್ಪ ರಸ ಸಿಕ್ಕಿದ್ರು ಸಾಕು. ಆಲೂಗೆಡ್ಡೆ ಇಲ್ಲ ಅಂದ್ರೆ ಬೇಕಾದ್ರೆ ನೀವು ಇದನ್ನ ಸ್ಕಿಪ್ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ಆಲೂಗೆಡ್ಡೆ ಇದ್ರೆ ಯೂಸ್ ಮಾಡಿ, ಇನ್ನೂ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ನಿಮಗೆ. ಇವಾಗ ನಾನು ಆಲೂಗೆಡ್ಡೆ ತಗೊಂಡಿದ್ದೀನಿ, ಇದ್ರ ರಸನ ಹಿಂಡ್ಕೊಳ್ತೀನಿ ನಾನು. ಆಲೂಗೆಡ್ಡೆ ಜ್ಯೂಸ್ ಏನಿದೆ ಅದನ್ನು ಸ್ವಲ್ಪ ನಾನು ತಗೊಂಡಿದ್ದೀನಿ, ಆಲೂಗೆಡ್ಡೆ ಜ್ಯೂಸ್ನ ತಗೊಂಡಿದ್ದೀನಿ ನಾನು. ಈಗ ನಾನು ಕಾಫಿ ಪೌಡ್ರನ್ನ ತಗೊಳ್ತಾ ಇದ್ದೀನಿ. ಇದು ಎರಡು ರೂಪಾಯಿ ಬ್ರೂ ಕಾಫಿ ಪೌಡ್ರು, ಇದ್ರಲ್ಲಿ ನಾನು ಅರ್ಧ ತಗೊಂಡಿದ್ದೀನಿ, ಸಾಕು.
ಬ್ರೂ ಕಾಫಿ ಪೌಡ್ರು ಮತ್ತು ಆಲೂಗೆಡ್ಡೆ ರಸ. ಇವಾಗ ಎವರ್ ಯೂತ್ ಅವ್ರದ್ದು peel off mask, golden glow peel off mask ನೋಡಿ, ಇದೇ ಥರ ಇದು ತಗೊಳ್ಳಿ. ಎಲ್ಲ ಮೆಡಿಕಲ್ಲು ಮತ್ತು ಪ್ರಾವಿಷನ್ ಸ್ಟೋರ್ಗಳಲ್ಲಿ ಸಿಕ್ಕುತ್ತೆ ನಿಮಗೆ. ಸ್ವಲ್ಪ ಹಾಕೊಂಡ್ರು ಸಾಕು, ತುಂಬ ಹಾಕೋಬೇಕಂತ ಏನಿಲ್ಲ. ಇವಾಗ ಇದನ್ನ ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ತೀನಿ. ಕೈಯಲ್ಲೇ ಮಿಕ್ಸ್ ಮಾಡಿ, ತುಂಬ ಒಳ್ಳೆಯದು. ಕ್ಲೀನಾಗಿ ಮಿಕ್ಸ್ ಆಗುತ್ತೆ ಸ್ಪೂನ್ಗಿಂತ. ನೋಡಿ, ಈ ಥರ ಈ ಥರ ಆಗುತ್ತೆ ಮಿಕ್ಸ್ ಮಾಡಿದ್ಮೇಲೆ. ಜೆಲ್ ಜೆಲ್ ಥರ ಫೀಲ್ ಆಗುತ್ತೆ ನಿಮಗೆ. ನೋಡಿ, ಈ ಥರ ಫೀಲ್ ಆಗುತ್ತೆ. ಎಸ್, ಇವಾಗ ಫೇಸಿಗೆ ಅಪ್ಲೈ ಮಾಡುವ. ಕೂದಲಿ ಟಚ್ ಆಗಬಾರ್ದು, ಎಲ್ಲೂ ಕೂದಲಿ ಟಚ್ ಮಾಡಬೇಡಿ. ನೀಟಾಗಿ ಅಪ್ಲೈ ಮಾಡಿ. ಕಣ್ಣಿನ ಕೆಳಗಡೆ ಅಪ್ಲೈ ಮಾಡ್ಬೋದು ನೀವು, ಏನು ತೊಂದರೆ ಇಲ್ಲ. ಮೂಗ್ ಮೇಲೆ ಕ್ಲೀನಾಗಿ ಅಪ್ಲೈ ಮಾಡಿ. ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇದ್ರೆ ಮಾತ್ರ ತುಂಬ ಚೆನ್ನಾಗಿ ಅಪ್ಲೈ ಮಾಡಿ. ಇನ್ನೂ ಸ್ವಲ್ಪ ಜನ ಕೇಳಿದ್ದೀರಾ ಚಾರ್ಕೋಲ್ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಖಂಡಿತ ನಾನು ಅದನ್ನ ಇನ್ನೂ ಯೂಸ್ ಮಾಡಿಲ್ಲ. ನಾನು ನಾಲ್ಕು ಟೈಮ್ ಯೂಸ್ ಮಾಡಿಬಿಟ್ಟು ಆಮೇಲೆ ನಾನು ನಿಮಗೆ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ ನಾನು. ಇದು ತುಂಬ ಜನ ಕೇಳಿದ್ರಿ. ನಾನು ಇನ್ಸ್ಟೆಂಟ್ ಗ್ಲೋಗೆ ಮನೆ ಮದ್ದನ್ನೇ ಹೇಳಿದ್ದೀನಿ ಒಂದು. ಆ ವಿಡಿಯೋನ ನಾನು ಅಪ್ಲೈ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ಬಟ್ ನಿಮಗೆ ಪೀಲ್ ಆಫ್ ಮಾಸ್ಕ್ ತುಂಬ ಜನ ಕೇಳಿದ್ರಿ, ಮ್ಯಾಮ್ ಪೀಲ್ ಆಫ್ ಮಾಸ್ಕ್ನ ಯೂಸ್ ಮಾಡೋದು ಹೇಗೆ, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ತುಂಬ ಜನ ಕೇಳಿದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಬಟ್ ಇನ್ಸ್ಟೆಂಟ್ ಗ್ಲೋಗಾಗಿ ನಾನು ಒಂದು ನ್ಯಾಚುರಲ್ ಮನೆ ಮದ್ದನ್ನೇ ಹೇಳಿದ್ದೀನಿ. ಕ್ಲೀನಾಗಿ ಅಪ್ಲೈ ಮಾಡಿದಾಯಿತು. ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಡ್ರೈ ಆಗಿಬಿಡೋಣ. ಅದಕ್ಕಿಂತ ಮುಂಚೆ ಹಿಂದಿನ ಒಂದು ವಿಡಿಯೋದಲ್ಲಿ ಸಗಣಿ ಬಗ್ಗೆ ನಾನು ಹೇಳಿದ್ದೆ. ಸಗಣಿ ಬಗ್ಗೆ ವಿಡಿಯೋ ಮಾಡಿ ಹಾಕಿದಾಗ ತುಂಬ ಜನ, ಅದರಲ್ಲಿ ಹಳ್ಳಿ ಹುಡುಗಿರಂತ ನನಗೆ ಅನ್ನಿಸ್ಲಿಲ್ಲ, ತುಂಬ ಜನ ಅದನ್ನು ಯೂಸ್ ಮಾ ಯೂಸ್ ಇದನ್ನು ಯೂಸ್ ಮಾಡ್ತೀರಾ, ಇನ್ನೂ ಏನೇನು ಕಾಲ ಬಂತಪ್ಪ ಅಂತ. ಈಗಿನ ಕಾಲ ಬದಲಾಗಿದೆ ಅಷ್ಟೇ. ಈಗ ಎವರ್ ಯೂತ್ ಮಾಸ್ಕ್ಗಳು ಹಾಗೆ ಕೆಲವೊಂದು ಪ್ರಾಡಕ್ಟ್ಗಳು, ಕೆಲವೊಂದು ಕ್ರೀಮ್ಗಳನ್ನ ನಾವು ಯೂಸ್ ಮಾಡ್ತಿದ್ದೀವಿ. ಮುಂಚೆ ಎಲ್ಲ ಅಲರ್ಜಿ ಆದರೆ ಮೈಗೆಲ್ಲ ಬೇವಿನ ಸೊಪ್ಪನ್ನ ಪೇಸ್ಟ್ ಮಾಡ್ಬಿಟ್ಟು ಹಚ್ಬಿಟ್ಟು ಸ್ನಾನ ಮಾಡೋರು, ಅದ್ರ ಜೊತೆಗೆ ಸಗಣಿನ ಹಚ್ಬಿಟ್ ಹಚ್ಬಿಟ್ಟು ಸ್ನಾನ ಮಾಡೋರು. ಇವಾಗ ಕಾಲ ಬದಲಾಗಿದೆ. ಎಂಥ ಕಾಲ ಬಂತಪ್ಪ ಅಂತ ಈ ಥರ ತಲೆ ತಲೆ ಕೈ ಹೊತ್ಕೊಂಡಿರೋ ಸಿಂಬಲ್ ಒಂದು ಹಾಕ್ಬಿಟ್ಟಿದ್ರು. ನನಗೆ ಅವಾಗ ನೋಡಿ ಅನ್ನಿಸ್ತು, ಅದು ಕಾಲ ಅಲ್ಲ, ಅದು ಆಗಿನ ಕಾಲದಲ್ಲಿ ಎಲ್ಲ ಹಂಗೆ ಇದ್ದಿದ್ದು. ಇವಾಗ ನಾವು ಬದಲು ಮಾಡ್ಕೊಂಡಿದೀವಿ, ಆ ಮಾಸ್ಕ್ ಅಂತೆ ಈ ಮಾಸ್ಕ್ ಅಂತೆ ಅಂತ ಹೇಳ್ಬಿಟ್ಟು ಈಗ ನಾವು ಬದಲು ಮಾಡ್ಕೊಂಡಿರೋದಷ್ಟೇ. ಅದು ತುಂಬಾನೇ ಒಳ್ಳೇದು. ನೀವು ಯೂಸ್ ಮಾಡೋದಿದ್ರೆ ಮಾಡ್ಬೋದು, ಬಿಟ್ರೆ ಬಿಡ್ಬೋದು. ನಾನು ಏನು ಯೂಸ್ ಮಾಡ್ತೀನಿ ಅದನ್ನ ಮಾತ್ರ ನಾನು ಇಲ್ಲಿ ಶೇರ್ ಮಾಡ್ಕೊಳ್ಳೋದು, ಎಲ್ಲದನ್ನು ಶೇರ್ ಮಾಡ್ಕೊಳ್ಳಲ್ಲ. ಎಲ್ಲೋ ನೋಡದೆ ಬಂದೆ ಹೇಳ್ದೆ ಇಲ್ಲ.
ನಾನೇನು ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ನಾನು ವಿಡಿಯೋ ಮಾಡಿ ನಾನು ಹಾಕೋದು. ಯಾಕೆಂದರೆ ನನ್ನ ಸ್ಕಿನ್ನು ನನ್ನ ಹೇರ್ ನನಗೆಷ್ಟು ಇಂಪಾರ್ಟೆಂಟೋ ಹಾಗೆ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಯೂಸ್ ಮಾಡಿ ನನಗೆ ಓಕೆ ಅಂತ ಅನ್ಸಿದ್ರೆ ಮಾತ್ರ ಅದ್ರ ಬಗ್ಗೆ ನಾನು ರಿವ್ಯೂ ಕೊಡೋದು, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕೋದು. ಅದನ್ನು ಫಸ್ಟ್ ದಯವಿಟ್ಟು ತಿಳ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನೀವು ಸಗಣಿನ ಹಂಡ್ರೆಡ್ ಪರ್ಸೆಂಟ್ ಆರಾಮಾಗಿ ಯೂಸ್ ಮಾಡಬಹುದು. ಇದು ಹಳ್ಳಿಲಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಬಾಯಲ್ಲಿ ಏನಾದರೂ ಹುಣ್ಣಾದಾಗ ಒಂದು ಸ್ವಲ್ಪ ನೀರಿಗೆ ಸಗಣಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಬಾಯಿಗೆ ಹಾಕ್ಬಿಟ್ಟು ಮುಕ್ಳಿಸ್ಬಿಟ್ಟು ಉಗಿತಾರೆ. ಈ ಥರ ಮಾಡೋದ್ರಿಂದ ಬಾಯೊಳಗಡೆ ಇರೋ ಹುಣ್ಣೇನಿದೆ ಅದು ಕ್ಲಿಯರ್ ಆಗಿ ಹೋಗುತ್ತೆ. ಇದು ಎಷ್ಟು ಚೆನ್ನಾಗಿ ಗೊತ್ತಿದೆ ಕಮೆಂಟ್ ಹಾಕಿ. ಸಗಣಿನ ಆ ರೇಂಜಿಗೆಲ್ಲ ನೀವು ನೋಡಬೇಡಿ. ಈಗಿನ ಕ್ರೀಮ್ಗಳನ್ನ ಮತ್ತು ಈಗಿಂದು ಪ್ರಾಡಕ್ಟ್ಗಳನ್ನ ಬೇಕಿದ್ರೆ ನೀವು ಹಂಗೆ ಚೀತು ವ್ಯಾ ಅಂತ ನೋಡಿ, ಬಟ್ ಸಂಗ್ ಸಗಣಿ ಮತ್ತು ಗಂಜಲನ್ನ ನೀವು ಹಂಗೆ ನೋಡೋಕ್ಕೆ ಹೋಗಬೇಡಿ. ಅದು ತುಂಬಾ ಒಳ್ಳೆಯದು. ನಿಮ್ಗೆ ಈಗಿನ ಪ್ರಾಡಕ್ಟ್ಗಳು ಏನು ಬಂದಿದೆ ನೀವು ಅದನ್ನೆಲ್ಲ ಯೂಸ್ ಮಾಡಿ ಒಂದು ತಿಂಗಳಾದ್ಮೇಲೆ ನಿಮಗೆ ಸ್ಕಿನ್ ಇನ್ಫೆಕ್ಷನ್ ಆಯಿತು, ಅದಾಯಿತು ಇದಾಯಿತು ಅಂತ ಅನ್ನುವಾಗ ಬರೋದೇ ಸಗಣಿ. ಮೈಯಲ್ಲಿ ಏನಾದರೂ ನಿಮಗೆ ಅಲರ್ಜಿ ಇದ್ರೆ ಒಂದು ಸತಿ ನೀವು ಸಗಣಿನ ಅಪ್ಲೈ ಮಾಡಿಬಿಟ್ಟು ಸ್ನಾನ ಮಾಡಿ ನೋಡಿ, ನಿಮಗೆ ಅವಾಗ ಗೊತ್ತಾಗುತ್ತೆ. ಅಮ್ಮ ಯಾವಾಗಲೂ ನಾನು ಇಲ್ಲಿಂದ ಹೋದಾಗ ಸಗಣಿ ನೀರು ಹಾಕಿ ಚೆನ್ನಾಗಿ ಹೇರ್ ವಾಶ್ ಮಾಡ್ತಾರೆ. ನೋಡಿ ಕೂದಲು. ಅದ್ರ ಜೊತೆಗೆ ಮೈಯಲ್ಲಿ ನನಗೆ ಅವಾಗವಾಗ ಅಲರ್ಜಿ ಥರ ಆಗ್ತಾ ಇರುತ್ತೆ. ನಾನು ಅದೇನು ಮಾಡ್ಕೊಂಡ್ಬಿಡ್ತೀನಿ, ಸ್ವಲ್ಪ ಕಡ್ತ ಬಂತು ಅಂದರೆ ತುಂಬ ಕೆರ್ಕೊಳ್ತೀನಿ, ಅದು ಇಷ್ಟು ಅಗ್ಲ ಕೆಂಪುಗಾಗ್ಬಿಡುತ್ತೆ. ಇದು ನನಗೆ ತುಂಬ ಟೈಮಿಂದ ಇದೆ. ನಾನು ಯಾವಾಗ ಸಗಣಿ ಹಾಕ್ಬಿಟ್ಟು ಸ್ನಾನ ಮಾಡ್ತೀನಿ ಅವಾಗ ನನಗೆ ಅದು ಇರೋದೇ ಇಲ್ಲ. ಸೊ ನಾನು ಯೂಸ್ ಮಾಡಿ ನಂಗೆ ಒಳ್ಳೆ ರಿಸಲ್ಟ್ ಸಿಕ್ಕಿರೋದಕ್ಕೆ ಹೇಳ್ತಿದ್ದೀನಿ, ನೀವು ಹಂಡ್ರೆಡ್ ಪರ್ಸೆಂಟ್ ಕಣ್ಣು ಮುಚ್ಕೊಂಡು ನೀವು ಅದನ್ನು ಯೂಸ್ ಮಾಡ್ಬೋದು. ಓಕೆ, ಇದನ್ನ ಈಗ ಡ್ರೈ ಆಗೋಕೆ ಬಿಡೋಣ. ಇದನ್ನ ರಿಮೂವ್ ಮಾಡ್ಬೇಕಂದ್ರೆ ಫುಲ್ ಡ್ರೈ ಆಗಿರಬೇಕು. ಈ ಕಡೆ ನನಗೆ ಫುಲ್ ಡ್ರೈ ಆಗಿದಂಗೆ ಅನ್ನಿಸ್ತದೆ. ಈಗ ನೋಡಿ, ಮುಟ್ಟಿದ್ರೆ ಯಾವುದೇ ಥರದ ಅಂಟಂಟೆಲ್ಲ ಫೀಲ್ ಆಗಲ್ಲ. ಈ ಕಡೆ ಸ್ವಲ್ಪ ಅಂಟಂಟು ಫೀಲ್ ಆಗ್ತಿದೆ ಅಂದರೆ ಇನ್ನೂ ಡ್ರೈ ಆಗಬೇಕು ಅಂತ ಹೇಳ್ಬಿಟ್ಟು. ಇವಾಗ ಇದನ್ನ ತೆಗಿಯೋದು ಹೆಂಗೆ ಅಂತಂದರೆ ಈ ರೀತಿಯಾಗಿ ಕ್ಲೀನಾಗಿ ಕೆಳಗಡೆ ಇರುತ್ತಲ್ವಾ, ಇದನ್ನ ಈ ರೀತಿ ಮಾಡಿಬಿಟ್ಟು ಸ್ವಲ್ಪ ಮೊಬೈಲ್ ನೋಡ್ಕೊಂಡು ತೆಗಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮಿರರ್ ಇದ್ದರೆ ಮಿರರ್ ನೋಡ್ಕೊಂಡು ನೀಟಾಗಿ ತೆಗೀರಿ. ನೋಡಿ, ಈ ಥರ ಬರುತ್ತೆ. ನಿಮಗೆ ಬೇಡವಾಗಿರೋ ಹೇರು ಅದೆಲ್ಲ ಇದರಲ್ಲೇ ಉಳ್ಕೊಳ್ಳುತ್ತೆ. ಲೈಟಾಗಿ ನೋವಾಗುತ್ತೆ, ಅಂದರೆ ಹೇರ್ಸ್ ಎಲ್ಲ ಕಿತ್ಕೊಂಡ್ಬರುತ್ತೆ ಅಲ್ವಾ, ಅದಕ್ಕೆ. ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಏನೇ ಇದ್ರೂ ಕೂಡ ಕ್ಲಿಯರಾಗಿ ಹೋಗುತ್ತೆ ನಿಮಗೆ.
ನೀವು ಕಣ್ಣತ್ರ ಯೂಸ್ ಮಾಡಿದ್ರೆ ಮಾಡಿ, ಇಲ್ಲಾಂದ್ರೆ ಒಳ್ಳೇದು, ಮಾಡಿಲ್ಲ ಅಂದ್ರೆ ತುಂಬ ಒಳ್ಳೇದು. ಯಾಕಂದರೆ ಅದು ತುಂಬ ಸೆನ್ಸಿಟಿವ್ ಜಾಗ ಅಲ್ವಾ, ನಿಮಗೆ ನೋವಾಗುತ್ತೆ ಜಾಸ್ತಿ. ನಾನು ಸ್ವಲ್ಪ ಆಲೂಗಡ್ಡೆ ರಸ ಮತ್ತು ಕಾಫಿ ಪೌಡರ್ ಜಾಸ್ತಿ ಯೂಸ್ ಮಾಡೋದ್ರಿಂದ ನನಗೆ ಅಷ್ಟು ಪೈನ್ ಆಗಲ್ಲ. ಪೀಲ್ ಆಫ್ ಮಾಸ್ಕ್ನ ಜಾಸ್ತಿ ಹಾಕೊಂಡಿದ್ರೆ ಆಗ ನಿಮಗೆ ಜಾಸ್ತಿ ಪೈನ್ ಆಗುತ್ತೆ. ಸೊ ನೀವು ನೋಡಿಕೊಂಡು ಯೂಸ್ ಮಾಡಿ. ನೋಡಿ, ಲೈಟಾಗಿ ರೆಡ್ ಆಯಿತು. ನಾನು ಪೀಲ್ ಆಫ್ ಇದು ಆಲೂಗಡ್ಡೆ ರಸ ಮತ್ತು ಕಾಫಿ ಪೌಡರ್ ಜಾಸ್ತಿ ಯೂಸ್ ಮಾಡೋದ್ರಿಂದ ನನಗೆ ಅಷ್ಟು ಪೈನ್ ಆಗ್ತಿಲ್ಲ. ಬರೀ ಪೀಲ್ ಆಫ್ ಮಾಸ್ಕ್ ಎಲ್ಲ ಹಚ್ಕೊಳ್ಳೋರು ಕಣ್ಣಿನ ಕೆಳಗಡೆ ಹಚ್ಕೊಳ್ಳೋಕೆ ಹೋಗ್ಬೇಡಿ. ನೀರು ಬಂತು ಕಣ್ಣಲ್ಲಿ. ಬೇಡವಾಗಿರೋ ಕೂದಲಿದ್ರೆ ಅದಂತೂ ಪೂರ್ತಿ ಕ್ಲಿಯರಾಗಿ ಹೋಗುತ್ತೆ ನಿಮಗೆ. ಇದನ್ನು ಅವಾಗ ಅಪ್ಲೈ ಮಾಡ್ತಿದ್ರೆ ನಿಮಗೆ ಬೇಡವಾಗಿರೋ ಕೂದಲು ಈಸಿಯಾಗಿ ಹೋಗುತ್ತೆ. ಬಟ್ ಅದು ತುಂಬ ಪೈನ್ ಆಗುತ್ತೆ. ಕಣ್ಣಲ್ಲಿ ನೋಡಿ ಹೆಂಗೆ ನೀರು ಬರ್ತಿದೆ, ಬಟ್ ಪೈನ್ ಆಗುತ್ತೆ ಇಲ್ಲೆಲ್ಲ. ಮಿರರ್ ನೋಡ್ಕೊಂಡು ತೆಗೆದ್ರೆ ನಿಮಗೆ ಅಷ್ಟು ಕಷ್ಟ ಆಗಲ್ಲ. ನಾನು ಫೋನ್ ನೋಡ್ಕೊಂಡು ತೆಗಿತಿದ್ದೀನಲ್ಲ, ಸ್ವಲ್ಪ ಕಷ್ಟ ಅನಿಸುತ್ತೆ ನೋಡಿ. ನಿಮಗೆ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಇದ್ರೆ ಅದಂತೂ ಕ್ಲೀನಾಗಿ ಕ್ಲಿಯರ್ ಆಗುತ್ತೆ. ನೀವು ಬರೀ ಪೀಲ್ ಆಫ್ ಮಾಸ್ಕ್ನ ಹಚ್ಕೋಬೋದಾ? ಖಂಡಿತ ಹಚ್ಕೋಬೋದು, ಅದರಿಂದ ಏನು ತೊಂದರೆ ಇಲ್ಲ. ನೀವು ಪೀಲ್ ಆಫ್ ಮಾಸ್ಕ್ನ ಪೂರ್ತಿಯಾಗಿ ಫೇಸಿಗೆ ಅಪ್ಲೈ ಮಾಡ್ಕೋಬೋದು, ಅದರಿಂದ ಏನು ತೊಂದರೆ ಇಲ್ಲ. ಈ ಥರ ಎಕ್ಸ್ಟ್ರಾ ಇದನ್ನ ಯೂಸ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕಾಫಿ ಪೌಡರ್ ಮತ್ತೆ ಆಲೂಗಡ್ಡೆ ರಸನ ಯೂಸ್ ಮಾಡಕ್ಕೆ ಹೇಳಿದೆ. ಆಲೂಗಡ್ಡೆ ಇಲ್ಲ ಮ್ಯಾಮ್, ನಾವೆಲ್ಲ ಬ್ಯಾಚುಲರ್ಸು, ಅಂದರೆ ಪಿ ಜಿಲಿ ಇರೋದು ಕಷ್ಟ ಆಗುತ್ತೆ ಹಾಸ್ಟೆಲಲ್ಲಿ ಇರೋರಿಗೆ ಅಂತಂದ್ರೆ ನೀವು ಆಲೂಗಡ್ಡೆ ಜ್ಯೂಸ್ನ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಈ ಥರ ನಿಧಾನಕ್ಕೆ ನೀವು
ಫೈನಲಿ ಎಲ್ಲ ತೆಗ್ದಿದ್ದಾಯ್ತು. ಸ್ಕಿನ್ ಮೇಲೆ ಇದ್ದಿದ್ದೆಲ್ಲ ಮಾಸ್ಕ್, ಪೀಲ್ ಆಫ್ ಮಾಸ್ಕ್ನ ತೆಗ್ದಿದ್ದಾಯ್ತು. ಚೂರು ಉಳ್ಕೊಂಡಿದೆ, ಇದೇನು ಪರವಾಗಿಲ್ಲ. ಈಗ ಹೋಗಿ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬರ್ತೀನಿ. ಅದು ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀನಿ, ಮತ್ತು ತಣ್ಣೀರು, ಸ್ವಲ್ಪ ಫೇಸ್ ವಾಶ್ ಅಥವಾ ನೀವು ಯಾವ ಸೋಪ್ ಯೂಸ್ ಮಾಡ್ತೀರೋ ಅದನ್ನ ಯೂಸ್ ಮಾಡಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಸೀರಿಯಸ್ ಆಗಿ ನನಗೆ ವಾವ್ ಅನ್ನಿಸ್ತದೆ, ಚೆನ್ನಾಗಿ ಅನ್ನಿಸ್ತದೆ. ಬಟ್ ಇದನ್ನ ಸೆನ್ಸಿಟಿವ್ ಸ್ಕಿನ್ ಅವ್ರು ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದು ತುಂಬ ಸೆನ್ಸಿಟಿವ್ ಇದೆ ಸ್ಕಿನ್ ಅಂತಂದರೆ ಯೂಸ್ ಮಾಡಬೇಡಿ. ನಂದು ಈ ಕಡೆ ಸೆನ್ಸಿಟಿವ್ ಅಲ್ಲ, ಈ ಕಡೆ ಈ ಕಡೆ ರಫು ಅಲ್ಲ, ಆ ಥರ ಸ್ಕಿನ್ನು, ಹಾಗಾಗಿ ನಡೆಯುತ್ತೆ. ಬಟ್ ಸೆನ್ಸಿಟಿವ್ ಸ್ಕಿನ್ ಇರೋರು ದಯವಿಟ್ಟು ಈ ಮಾಸ್ಕ್ಗಳನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಪೂರ್ತಿ ಡ್ರೈ ಸ್ಕಿನ್ ಇರೋರು ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಲೈಟಾಗಿ ಆಯಿಲ್ ಸ್ಕಿನ್ನು ಮತ್ತು ಕಾಂಬಿನೇಷನ್ ಸ್ಕಿನ್ ಇರುತ್ತಲ್ವ, ಆಯಿಲ್ ಮತ್ತು ಡ್ರೈ ಅಂಥವ್ರು ಯೂಸ್ ಮಾಡಿ. ದಯವಿಟ್ಟು ಫುಲ್ ಡ್ರೈ ಸ್ಕಿನ್ ಅವರು ಇರೋರು ಹಾಗೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರು ಯೂಸ್ ಮಾಡಬೇಡಿ. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಆಲ್ರೆಡಿ ಇಲ್ಲೆಲ್ಲ ಪಿಂಕ್ ಪಿಂಕ್ ಆಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಏನೋ ಒಂಥರ. ಇದ್ರಲ್ಲ ಇದರಲ್ಲೂ ಚೆನ್ನಾಗಿ ಕಾಣಿಸ್ತಿದ್ದೀನಿ, ತೋರ್ಸೋಕ್ಕಾಗಲ್ಲ, ಇದರಲ್ಲೂ ಚೆನ್ನಾಗಿ ಕಾಣಿಸ್ತಿದ್ದೀನಿ. ಮುಖದ ಮೇಲೆ ಎಷ್ಟೋ ಹೇರ್ಗಳು ಕಡಿಮೆ ಆಯಿತು. ನಾನು ಅಂದರೆ ನ್ಯಾಚುರಲ್ ಆಗಿ ಮನೆ ಮದ್ದನ್ನು ಹೇಳಿದ್ದೀನಿ, ಅರಿಶಿನ ಪುಡಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ಹೇಗೆ ಕೂದಲನ್ನ ತೆಗೆಯೋದು ಅಂತ ಹೇಳ್ಬಿಟ್ಟು. ಬೇಕಾದರೆ ನೀವು ಅದನ್ನು ಟ್ರೈ ಮಾಡ್ಬೋದು. ನಂಗೆ ಈ ಮಾಸ್ಕ್ ತುಂಬಾ ಇಷ್ಟ ಆಯಿತು. ಬಟ್ ಇದೊಂದು ಟೂ ಅವರ್ಸ್ ತ್ರೀ ಅವರ್ಸ್ ಇದೆ. ನೀವು ಯಾವುದಾದ್ರೂ ಪಾರ್ಟಿಗೆ ಹೋಗೋಕ್ಕೂ ಮುಂಚೆ ಅಂತ ಅನ್ನುವಾಗ ಇದನ್ನು ನೀವು ಯೂಸ್ ಮಾಡಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಮಾಯ್ಶ್ಚರೈಸರು. ನನ್ನ ಹತ್ರ ಮಾಯ್ಶ್ಚರೈಸರ್ ಇಲ್ಲ, ನಾನು ಅದನ್ನು ಯೂಸ್ ಮಾಡಲ್ಲ. ಸೊ ನಾನು ಜಾನ್ಸನ್ಸ್ ಬೇಬಿ ಕ್ರೀಮ್ನ ಡೈಲಿ ಯೂಸ್ ಮಾಡೋದು. ಸೊ ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ ಈಗಲೂ. ಮತ್ತು ಜಾನ್ಸನ್ಸ್ ಬೇಬಿ ಕ್ರೀಮ್ ಇದ್ದರೂ ಯೂಸ್ ಮಾಡ್ಬೋದು. ಆಹಾ, ಹಮ್ ಅಂದರೆ ರಿಮೂವ್ ಮಾಡಿದೀವಲ್ವಾ ಆ ಹೇರ್ಸ್ ಎಲ್ಲ, ಬೇಡವಾಗಿರೋ ಹೇರ್ಸ್ ಎಲ್ಲ ಮತ್ತು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನೈತೆ ಅದನ್ನು ಕಿತ್ತಿರ್ತೀವಲ್ವಾ, ಹಾಗಾಗಿ ಸ್ವಲ್ಪ ಪಿಂಕಿಶ್ ಆಗಿರುತ್ತೆ. ಅದೇ ನಾನು ಫೈವ್ ಟೆನ್ ಮಿನಿಟ್ಸಲ್ಲಿ ಕ್ಲಿಯರ್ ಆಗಿ ಸರಿ ಆಗುತ್ತೆ. ನೋಡಿ, ಹೇರ್ಸ್ ಎಲ್ಲ ಹೋಗಿದೆ. ನನಗಂತೂ ವಾವ್ ಅನ್ನೋ ಫೀಲೇ ಸಿಕ್ಕಿದೆ. ನೀವು ಟ್ರೈ ಮಾಡಿ. ಬಟ್ ಹೇಳ್ದಂಗೆ ಡ್ರೈ ಸ್ಕಿನ್ ಇರೋರು ಹಾಗೆ ಸೆನ್ಸಿಟಿವ್ ಸ್ಕಿನ್ ಇರೋರು ಯೂಸ್ ಮಾಡಬೇಡಿ ದಯವಿಟ್ಟು. ಕ್ಲೀನಾಗಿ ಒಂದು ಹಣೆಗೆ ಇಟ್ಕೊಂಡು, ಬೊಟ್ಟು ಇಟ್ಕೊಂಡು ಹಣೆಗೊಂದು. ನಾನು ಯೂಸ್ ಮಾಡ್ತಿರೋದು colour bar, shade number twelve colour ಬಾರಲ್ಲಿ. ಮಾಯಿಶ್ಚರೈಸರ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ.
Finally ready. ಇಷ್ಟು ಮಾಡ್ಕೊಂಡ್ರೆ ಸಾಕು, ಆರಾಮಾಗಿ ನೀವು ಪಾರ್ಟಿ ಫಂಕ್ಷನಿಗೆ ಹೋಗ್ಬೋದು. ಬಟ್ ಇದು ನಾನು ಟೂ ಅವರ್ಸ್ ಮುಂಚೆನೇ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ ಇರೋರು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸೆನ್ಸಿಟಿವ್ ಸ್ಕಿನ್ ಇರೋರು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕಾಂಬಿನೇಷನ್ ಸ್ಕಿನ್ ಇರೋರು ಸ್ವಲ್ಪ ನನ್ನ ಸ್ಕಿನ್ನು ರಫು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಅಂತ ಅನ್ನೋರು ಮಾತ್ರ ಇದನ್ನು ಯೂಸ್ ಮಾಡಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ರೀತಿ ಒಳ್ಳೊಳ್ಳೆ ಬ್ಯೂಟಿ ಟಿಪ್ಸ್ ಹಾಗೆ ಹೆಲ್ತ್ ಟಿಪ್ಸ್ ಹಾಗೆ ಹೇರ್ ಕೇರ್ ಸ್ಕಿನ್ ಕೇರ್ ಟಿಪ್ಸ್ಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗಿಂತ ಇಂಪಾರ್ಟೆಂಟು ಮನಸ್ಸುಗಳ ಮಾತು ಮಧುರ ಕಾರ್ಯಕ್ರಮ ತುಂಬ ಚೆನ್ನಾಗಿ ಹೋಗ್ತದೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ. Thank you so much. Love you all. Take care. Bye.